ದಾಸೋಹಕ್ಕೆ ಅತ್ಯಂತ ಪರಮಶ್ರೇಷ್ಠ ನೆಲ ಸುಕ್ಷೇತ್ರ ಹಾರ್ಕೂಡ್ನಲ್ಲಿ ಮುಂಬರುವ ಎರಡ್ ಸಾವಿರದ ಇಪ್ಪತ್ತೈದು ಆಶ್ವೀಜ ಮಾಸ ಅಕ್ಟೋ ಬಹುತೇಕ ಅಕ್ಟೋಬರ್ನಲ್ಲಿ ಬಸವ ಕಲ್ಯಾಣ ಶ್ರೇಷ್ಠ ನೆಲದಲ್ಲಿ ದಸರಾ ದರ್ಬಾರ್ ಕಾರ್ಯಕ್ರಮವನ್ನ ಬಸವ ಕಲ್ಯಾಣದ ಸಮಸ್ತ ನಾವೆಲ್ಲರೂ ಅನೇಕ ಹಿರಿಯರೊಂದಿಗೆ ಈ ನಾಡಿನಲ್ಲಿ ಧರ್ಮದ ಉಳಿವಿಗಾಗಿ, ಧರ್ಮದ ರಕ್ಷಣೆಗಾಗಿ ಸುಮಾರು ನನಗೆ ತಿಳಿದ ಹಾಗೆ ಒಂದು ಕೋಟಿ ಕಿಲೋಮೀಟರ್ಗಿಂತ ಹೆಚ್ಚು ಸಂಚಾರ ಮಾಡಿ ಮಾನವ ಕುಲಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥ ವಾಕ್ಯಗಳನ್ನ ಸಾಕಾರಗೊಳಿಸಲು ನಮ್ಮ ನಿಮ್ಮೆಲ್ಲರ ಆದರಣೀಯ ಪೂಜ್ಯರು ಬಾಳೆಹೊನ್ನೂರಿನ ರಂಭಾಪುರಿ ಜಗದ್ಗುರುಗಳ ಪರಮ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ನಿಮ್ಮೆಲ್ಲರ ಪರಮ ಪೂಜ್ಯರು, ಈ ಭಾಗದ ನಡೆದಾಡುವ ದೇವರು, ನನ್ನ ಭವಿಷ್ಯವನ್ನೇ ಬದಲಿಸಿದ ಪರಮ ಪೂಜ್ಯರಾದಂತಹ ಹಾರ್ಕೂಡ್ ಚನ್ನವೀರ ಶಿವಾಚಾರ್ಯರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಇನ್ನೋರ್ವ ಪರಮ ಪೂಜ್ಯರು ನಮ್ಮ ನಿಮ್ಮವರಾದಂತಹ ಗವಿಮಠದ ಪರಮ ಪೂಜ್ಯರಾದಂತಹ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂತಹ ಸರ್ವರೆಲ್ಲರಿಗೂ ನಮಸ್ಕರಿಸಿ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದಂತಹ ಈ ಮಠದ ಭಕ್ತರೆಲ್ಲರಿಗೂ ನಮಸ್ಕಾರಗಳು. ಬಂಧುಗಳೇ, ಈಗಾಗಲೇ ನಾವು ನಮ್ಮ ಶರಣಪ್ಪ ಬಿರಾದವರ ನೇತೃತ್ವದಲ್ಲಿ ಹೋಗಿ ರಂಭಾಪುರಿ ಜಗದ್ಗುರುಗಳಿಗೆ ಹೋಗಿ ನಾವು ಎರಡು ಮೂರು ವರ್ಷದಿಂದ ಪ್ರಯತ್ನದಲ್ಲಿದ್ದೆವು. ನಾವು ಯಾವಾಗ ಬಸವ ಕಲ್ಯಾಣದೊಳಗ ದಸರಾ ದರ್ಬಾರ್ ಕಾರ್ಯಕ್ರಮ ಮಾಡಬೇಕು, ಧರ್ಮವನ್ನು ಎತ್ತಿಡಿತಕ್ಕಂಥ ಕೆಲಸ ಮಾಡ್ಬೇಕಂತ ಹೇಳಿ ತವಕದಲ್ಲಿದ್ದೀವಿ. ನಮ್ಮೆಲ್ಲರ ಬೇಡಿಕೆಯಂತೆ ಜಗದ್ಗುರುಗಳು ಆಶೀರ್ವಾದ ಮಾಡಿ ಈ ಕಾರ್ಯಕ್ರಮಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಹಾಗಾಗಿ ಅದರ ಪ್ರಯುಕ್ತ ಇದು ಪೂರ್ವಭಾವಿ ಸಭೆ, ಪೂರ್ವಭಾವಿ ಪ್ರಥಮ ಸಭೆ. ಈ ಸಭೆಯಲ್ಲಿ ಸಾಕಷ್ಟು ಜನ ಗಣ್ಯರು, ಈ ಮಠದ ಭಕ್ತರು, ತಾವು ನಾವು ನೀವೆಲ್ಲರೂ ಸೇರಿ ಈ ಪ್ರಥಮ ಸಭೆಯನ್ನ ಮಾಡ್ತಾ ಇದ್ದೀವಿ. ನಾನು ಬಸವ ಕಲ್ಯಾಣದ ಶಾಸಕನಾಗಲಿಕ್ಕೆ ಕಾರಣೀಕರ್ತರಾದಂಥ ಬಾಳೆಹೊನ್ನೂರಿನ ರಂಭಾಪುರಿ ಜಗದ್ಗುರುಗಳು, ಹಾರ್ಕೂಡಿನ ಚನ್ನವೀರ ಶಿವಾಚಾರ್ಯರು, ಗವಿಮಠದ ಶ್ರೀಗಳೆಲ್ಲರ ಆಶೀರ್ವಾದದಿಂದ ನಿಮ್ಮೆಲ್ಲರ ಪ್ರಯತ್ನದ ಫಲವಾಗಿ ನಾನಿವತ್ತು ಬಸವ ಕಲ್ಯಾಣದ ಎರಡನೇ ಬಾರಿಗೆ ಶಾಸಕ. ಆ ಕಾರಣಕ್ಕಾಗಿ ಇವತ್ತೇನು ನಮಗೆ ಸಿಕ್ಕಂತ ಅವಕಾಶ ಧರ್ಮಸಭೆ, ಬಹುತೇಕ ಸಾಕಷ್ಟು ಧರ್ಮಸಭೆಗಳು ಈ ನೆಲದಲ್ಲಿ ಕರುನಾಡಿನಲ್ಲಿ ನಡೆದಿರಬಹುದು. ನಾನು ನಿಮ್ಮೆಲ್ಲರ ಸೇವಕನಾಗಿ, ಪರಮ ಪೂಜ್ಯರ ಭಕ್ತನಾಗಿ ಬಹುತೇಕ ಬಸವ ಕಲ್ಯಾಣದ ಧರ್ಮಸಭೆ ಅದೊಂದು ಐತಿಹಾಸಿಕ ಧರ್ಮಸಭೆ ಆಗ್ತಕ್ಕಂಥದ್ದು ಭರವಸೆಯನ್ನ ನಾನು ಕೊಡ್ತೇನೆ. ಅದರ ಜೊತೆಗೆ ನಾನು ನಿಮ್ಮೆಲ್ಲರ ಮೇಲೆ ಭರವಸೆಯನ್ನಿಟ್ಟು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆದರಣೀಯ ಗಣ್ಯರು, ಪರಮ ಪೂಜ್ಯರ ಭಕ್ತರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಬೆಂಬಲ ಸಹಕಾರ ಇರ್ತದೆ ಅಂತಕ್ಕಂಥ ಭರವಸೆ ಮೇರೆಗೆ ನಾನು ಈ ಮಾತನ್ನ ಅತ್ಯಂತ ಖಡಾಖಂಡಿತವಾಗಿ ತಮ್ಮೆಲ್ಲರೂ ಹೇಳ್ತಾ ಇದ್ದೇನೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ನಾವೆಲ್ಲರೂ ಸೇರಿ ಅತ್ಯಂತ ಅಚ್ಚುಕಟ್ಟಾಗಿ ಒಳ್ಳೆ ರೀತಿ ಕಾರ್ಯಕ್ರಮ ಮಾಡಿ ಬಸವ ಕಲ್ಯಾಣದ ಹೆಸರನ್ನ ಇನ್ನೂ ಎಲ್ಲೆಡೆ ಹಬ್ಬಿಸುವಂತೆ ನಾವು ಮಾಡೋಣ. ಪರಮ ಪೂಜ್ಯರ ಆದೇಶದಂತೆ ಈ ದಸರಾ ದರ್ಬಾರ್ ಕಾರ್ಯಕ್ರಮಕ್ಕೆ ಅವ್ರು ನನಗೇನು ಪರಮ ಪೂಜ್ಯರು ಹಾಕೂಡಿನ ಚನ್ನವೀರ ಶಿವಾಚಾರ್ಯರು ನನಗೇನು ಒಪ್ಪಿಸ್ತಾರೋ, ಅವ್ರ ಬಾಯಲ್ಲಿ ಏನು ಬರ್ತದೋ ಅದು ನಾನು ಒಪ್ಕೊಂಡು ಸೇವೆ ಮಾಡ್ಲಿಕ್ಕೆ ತಯಾರಿದ್ದೀನಿ ಅಂತೇಳಿ ಮತ್ತೊಂದ್ಸಲ ನಿಮ್ಮೆಲ್ಲರಿಗೂ, ನಿಮ್ಮೆಲ್ಲರ ಮೇಲೆ ಹಾಗೂ ನನ್ನ ಮೇಲೆ ಬಾಳೆಹೊನ್ನೂರಿನ ರಂಭಾಪುರಿ ಜಗದ್ಗುರುಗಳ ಆಶೀರ್ವಾದ ಇರಲಿ, ನಿಮ್ಮ ಬದುಕು ಹಸನಾಗ್ಲಿ ಅಂತೇಳಿ ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಮೂವತ್ನಾಲ್ಕನೆಯ ದಸರಾ ಧರ್ಮ ಸಮ್ಮೇಳನವನ್ನು ಅತ್ಯಂತ ಅರ್ಥಪೂರ್ಣವಾಗಿ, ಭಾವಪೂರ್ಣವಾಗಿ ಆಚರಣೆಯನ್ನು ಆಚರಿಸಲಿಕ್ಕೆ ತೀರ್ಮಾನ ಮಾಡಿರುವಂಥ ಶಾಸಕರು ಅತ್ಯಂತ ವಾಗ್ದಾನವನ್ನು ಮಾಡಿದ್ದಾರೆ ಮಹಾಸನ್ನಿಧಿಯವರ ಮುಂದೆ. ಅವರ ಮಾತಿಗೆ ವೇದಿಕೆ ಮತ್ತೊಮ್ಮೆ ಚಪ್ಪಾಳೆ ಮೂಲಕ ವಂದಿಸಿ ಅಭಿನಂದನೆ ಸಲ್ಲಿಸ್ತೇವೆ. ಈಗ ನೇರವಾಗಿ ಇದು ಮಾತಾಡುವಂಥ ವೇದಿಕೆ ಅಲ್ಲ, ನಿರ್ಧಾರ ಕೈಗೊಳ್ಳುವಂಥ ವೇದಿಕೆ. ಅದಕ್ಕಾಗಿ ನೇರವಾಗಿ ಮಾತಿಗೆ ಬೆಲೆ ಹೆಚ್ಚು, ಯಾರು ಹೆಚ್ಚು ಮಾತಾಡ್ತಾರೆ ಕೆಲಸ ಕಡಿಮೆ ಆಗ್ತದೆ ಅನ್ನುವಂಥ ಭಾವ ಇದೆ. ಇದು ಮಾತಾಡಬಾರದು ಅನ್ನುವಂಥ ನಿಟ್ಟಿನೊಳಗೆ ಹೆಚ್ಚು ಮಾತಿನಕ್ಕಿಂತ ಕೃತಿಗೆ ಮಹತ್ವ ಬರಲಿ ಅಂತ ನಮ್ಮ ಮಹಾಸನ್ನಿಧಿ ಯಾವತ್ತೂ ಅವರ ಲೇಖನಿಯ ಮೂಲಕ ಎಚ್ಚರಿಸ್ತಾ ಇದ್ದಾರೆ. ಈಗ ನಮ್ಮ ಶ್ರೀಮಠದ ಪೂಜ್ಯ ಹಾರಕೂಡದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿ ಸ್ವಾಮೀಜಿಯವರು ನೇತೃತ್ವದ ಮುಖೇನ ಇವತ್ತವರು ಮಾತಾಡಬೇಕು ಅಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೇನೆ. ಪೂಜ್ಯ ನಮ್ಮ ಹಾರಕೂಡ ಶ್ರೀಗಳಿಂದ ಇವತ್ತು ನೇತೃತ್ವ ಮುಖೇನ ಮಾತುಗಳು.